Welcome back to Cherry Vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ಎರಡನೇ ದಿವಸ ಯಾವ ದೇವಿಯನ್ನು ಪೂಜೆ ಮಾಡಬೇಕು, ಈ ದೇವಿಗೆ ಪ್ರಿಯವಾಗಿರುವಂತಹ ಹೂ ಯಾವುದು, ನೈವೇದ್ಯ ಯಾವುದು, ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆನ ಮಾಡಬೇಕು, ಹಾಗೆ ಈಕೆಯನ್ನು ಪೂಜೆ ಮಾಡೋದ್ರಿಂದ ಏನು ಫಲಗಳಿವೆ ಅನ್ನೋದನ್ನೆಲ್ಲವೂ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನವರಾತ್ರಿಯ ಎರಡನೇ ದಿವಸ ದುರ್ಗಾ ಮಾತೆಯ ಎರಡನೇ ಸ್ವರೂಪವಾದಂತಹ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜೆ ಮಾಡಲಾಗತ್ತೆ. ಬ್ರಹ್ಮಚಾರಿಣಿ ದೇವಿಯು ನಮಗೆ ಶಾಂತಿ ಸ್ವರೂಪದಲ್ಲಿ ದರ್ಶನವನ್ನು ಕೊಡ್ತಾಳೆ. ಬಿಳಿ ಬಣ್ಣದ ಸೀರೆಯನ್ನು ಉಟ್ಟು ತನ್ನ ಬಲಗೈಯಲ್ಲಿ ಜಪಮಾಲೆಯನ್ನು ಹಿಡ್ದಿರುತ್ತಾಳೆ, ಹಾಗೆ ಎಡಗೈಯಲ್ಲಿ ಕಮಂಡಲವನ್ನು ಹಿಡ್ದಿರುತ್ತಾಳೆ. ಇನ್ನು ಈ ದೇವಿಗೆ ಬ್ರಹ್ಮಚಾರಿಣಿ ಅಂತ ಹೆಸರು ಬರೋದಕ್ಕೂ ಕೂಡ ಒಂದು ಕತೆ ಇದೆ. ಸತೀದೇವಿ ತನ್ನ ತಂದೆ ದಕ್ಷಿಣ ಯಜ್ಞದಲ್ಲಿ ಅಗ್ನಿಗೆ ಹಾರಿ ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾಳೆ. ಆಕೆ ತನ್ನ ಮುಂದಿನ ಜನ್ಮದಲ್ಲಿ ಪರ್ವತರಾಜನ ಮಗಳಾಗಿ ಅಂದರೆ ಶೈಲಪುತ್ರಿಯಾಗಿ ಜನ್ಮ ತಾಳ್ತಾಳೆ. ಆಕೆಯ ಹೆಸರೇ ಪಾರ್ವತಿ. ಕಳೆದ ಜನ್ಮದಲ್ಲಿ ಶಿವನ ಜೊತೆ ಕೊನೆಯ ತನಕ ಇರೋದಕ್ಕೆ ಆಗಲಿಲ್ಲ. ಈ ಜನ್ಮದಲ್ಲಿ ಮತ್ತೆ ನಾನು ಶಿವನನ್ನೇ ಮದುವೆ ಆಗಬೇಕು ಅಂತ ಕಠಿಣ ತಪಸ್ಸನ್ನು ಐದು ವರ್ಷಗಳ ಕಾಲ ಮಾಡಿದಳು ಅಂತ ಹೇಳಲಾಗತ್ತೆ. ಹಾಗಾಗಿನೇ ಈಕೆಯನ್ನು ಬ್ರಹ್ಮಚಾರಿಣಿ ದೇವಿ ಅಂತ ಕರೆಯೋದು. ಇನ್ನು ಬ್ರಹ್ಮಚಾರಿಣಿ ದೇವಿಯನ್ನು ಪೂಜೆ ಮಾಡೋದ್ರಿಂದ ತಪಸ್ಸು ಮಾಡಿದಂತಹ ಶಕ್ತಿ ನಮಗೆ ಸಿಗುತ್ತೆ, ಜೊತೆಗೆ ಮನಸ್ಸು ಶಾಂತವಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಬ್ರಹ್ಮಚಾರಿಣಿ ದೇವಿಯ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಮೊದಲನೇ ದಿವಸ ಇಟ್ಟಿರುವಂತಹ ಹೂಗಳನ್ನೆಲ್ಲ ತೆಗೆದು ಇವತ್ತು ಅಂದರೆ ನವರಾತ್ರಿಯ ಎರಡನೇ ದಿವಸ ಆ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಹೂವು ಅಂದರೆ ಅದು ಸೇವಂತಿಗೆ ಹೂ. ಸೇವಂತಿಗೆ ಹೂಗಳನ್ನು ಅರ್ಪಿಸಿ ತುಪ್ಪದ ದೀಪಗಳನ್ನು ಹಚ್ಚಿ, ಹಾಗೆ ಬ್ರಹ್ಮಚಾರಿಣಿ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂತಹ ನೈವೇದ್ಯ ಅದು ಸಕ್ಕರೆಯಿಂದ ಮಾಡಿರುವಂತಹ ನೈವೇದ್ಯ ಅಥವಾ ಸಕ್ಕರೆಯನ್ನೇ ಕೂಡ ನೀವು ನೈವೇದ್ಯವನ್ನಾಗಿ ಇಡಬಹುದು. ಸಕ್ಕರೆಯಿಂದ ಮಾಡಿರುವಂತಹ ಯಾವುದೇ ನೈವೇದ್ಯವನ್ನಾಗಲಿ ನೀವು ದೇವರಿಗೆ ಇಟ್ಟು ಪೂಜೆನ ಮಾಡಬೇಕಾಗತ್ತೆ. ಜೊತೆಗೆ ಅವತ್ತಿನ ದಿವಸ ಧರಿಸಬೇಕಾಗಿರುವಂತಹ ಬಣ್ಣದ ಬಟ್ಟೆ ಯಾವುದು ಅಂತ ಹೇಳೋದಾದರೆ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆನ ಮಾಡಬೇಕಾಗತ್ತೆ. ನವರಾತ್ರಿ ಎರಡನೇ ದಿವಸ ಈ ವರ್ಷ ಕೆಂಪು ಬಟ್ಟೆ. ಇನ್ನು ಈಕೆಯ ಪೂಜೆ ಮಾಡುವಾಗ ಯಾವ ಮಂತ್ರವನ್ನು ಪಠನೆ ಮಾಡಬೇಕು ಅಂತ ಕೇಳೋದಾದರೆ ಓಂ ಬ್ರಹ್ಮಚಾರಿಣಿ ದೇವಿ ನಮಃ ಅಂತ ಹೇಳಿಕೊಂಡು ನೂರ ಎಂಟು ಬಾರಿ ಅರ್ಚನೆಯನ್ನು ಮಾಡಬಹುದು ಅಥವಾ ಜಪವನ್ನು ಮಾಡ್ಬೋದು. ಮೊದಲನೇ ದಿವಸ ಅಖಂಡ ದೀಪವನ್ನು ಹಚ್ಚಿ ಕಳಸವನ್ನು ಸ್ಥಾಪನೆ ಮಾಡಿ ಪೂಜೆಯನ್ನು ಆರಂಭ ಮಾಡಿರ್ತೀರ. ಇವತ್ತು ಕೇವಲ ಸೇವಂತಿಗೆ ಹೂವನ್ನು ಅರ್ಪಿಸಿ ಸಕ್ಕರೆಯಿಂದ ಮಾಡಿರುವಂತಹ ನೈವೇದ್ಯವನ್ನು ಇಟ್ಟು ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ಸರಳವಾಗಿ ಮಾಡಿದ್ರೆ ಸಾಕಾಗತ್ತೆ, ಆಡಂಬರದ ಅಗತ್ಯ ಇಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನಷ್ಟು ಉಪಯುಕ್ತ ಪೂಜಾ ಮಾಹಿತಿಗಳೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.